Hi friends, ಇವತ್ತಿನ ರೇಖಾಕನ್ನಡತಿ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾವು ಏನು ಕಲಿಯೋಣ ಅಂತಂದರೆ ವರ್ಣೋತ್ಪತ್ತಿ ಸ್ಥಾನ. ವರ್ಣೋತ್ಪತ್ತಿ ಸ್ಥಾನ ಅಂದ್ರೇನು? ಸೊ ವರ್ಣ ವರ್ಣ ಅಂದರೆ ಏನು? ವರ್ಣ ಅಂದರೆ ಅಕ್ಷರಗಳು, ಹೌದಾ? ಉತ್ಪತ್ತಿ ಅಂದ್ರೇನು? ಹುಟ್ಟೋದು. ಸೊ ವರ್ಣೋತ್ಪತ್ತಿ, ಈ ವರ್ಣಗಳು ಹೇಗೆ ಹುಟ್ಟುತ್ತವೆ, ಹೌದಾ? ಉಚ್ಚಾರಣೆ ನೋಡಿ, ನಾವು ಮಾತನಾಡುವಾಗ ಉಚ್ಚಾರಣೆ ಅನ್ನೋದು ತುಂಬ ಪ್ರಮುಖ ಸ್ಥಾನವನ್ನು ವಹಿಸುತ್ತೆ. ಯಾವುದೇ ಭಾಷೆಯಲ್ಲೇ ಆಗಲಿ, ನೀವು ಕನ್ನಡ ಆಗ್ಬೋದು ಅಥವಾ ಇಂಗ್ಲೀಷ್ ಆಗ್ಬೋದು, ತೆಲುಗು ಆಗ್ಬೋದು, ತಮಿಳ್ ಆಗ್ಬೋದು, ನೀವು ಯಾವುದೇ ಭಾಷೆಯಲ್ಲಿ ಮಾತಾಡಿ ಫ್ರೆಂಡ್ಸ್, ಅಲ್ಲಿ ಉಚ್ಚಾರಣೆ ತುಂಬ ಪ್ರಮುಖವಾಗುತ್ತೆ, ಹೌದಾ? ಅಂದರೆ ಪ್ರೊನೌನ್ಸೇಷನ್ ತುಂಬ ಇಂಪಾರ್ಟೆಂಟ್. ಸೊ ಇಲ್ಲಿ ನಮ್ಮ ಕನ್ನಡದಲ್ಲಿ ನಮ್ಮ ಕನ್ನಡ ಅಕ್ಷರಗಳಂತೂ ತುಂಬ ಸುಂದರವಾಗಿರ್ತಕ್ಕಂಥ ಅಕ್ಷರಗಳು. ಸೊ ಅವುಗಳ ಬರೆಯೋದೇ ಒಂದು ಚಂದ, ಅವುಗಳು ಮಾತಾಡೋದೇ ಇನ್ನೂ ಸುಂದರ. ಸೊ ಇಂಥ ಅಕ್ಷರಗಳನ್ನು ನಾವು ಮಾತನಾಡುವಾಗ ಅವುಗಳ ಉಚ್ಚಾರಣೆ ಹೇಗಿರಬೇಕು ಅಂದರೆ ಸ್ಪಷ್ಟವಾಗಿರಬೇಕು. ನೋಡಿ ಮಕ್ಕಳೇ, ನಾವು ಚಿಕ್ಕವರಿದ್ದಾಗಿಂದ ಹೇಗೆ ಮಾತಾಡ್ತಾ ಹೋಗ್ತೀವೋ ಅದೇ ನಮಗೆ ಮುಂದೆ ಕಂಟಿನ್ಯೂ ಆಗುತ್ತೆ. ಸೊ ಕನ್ನಡ ಭಾಷೆನ ನೀವು ಪ್ರಾರಂಭದಲ್ಲಿ ಹೇಗೆ ಕಲಿತೀರೋ ಹಾಗೇ ಮುಂದೆ ಅದು ಕಂಟಿನ್ಯೂ ಆಗುತ್ತೆ. ಸೊ ನಾವು ಕಲಿಯುವಾಗ, ಪ್ರಾರಂಭದಲ್ಲೇ ನಾವು ಕಲಿಯುವಾಗ ಸರಿಯಾದ ಉಚ್ಚಾರಣೆಯನ್ನು ಕಲಿಬೇಕು. ಸೊ ಅದಕ್ಕೋಸ್ಕರ ನಾನಿವತ್ತು ನಿಮಗೆ ಈ ವಿಚಾರವನ್ನು ತಿಳಿಸೋಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಇಲ್ಲಿ ವರ್ಣೋತ್ಪತ್ತಿ ನೋಡಿ, ಧ್ವನಿಶಾಸ್ತ್ರವು ವರ್ಣಗಳ ಉತ್ಪತ್ತಿ ಸ್ಥಾನವನ್ನು, ಉಚ್ಚಾರ ಕ್ರಮವನ್ನು ತಿಳಿಸುತ್ತದೆ. ಇದರಿಂದ ತಪ್ಪಿಲ್ಲದಂತೆ ಅಕ್ಷರಗಳನ್ನು ಉಚ್ಚರಿಸಲು ಸಾಧ್ಯ. ನಾನು ಹೇಳಿದ್ನಲ್ಲ, ಇವಾಗ ನಾವು ಉಚ್ಚಾರಣೆ ಮಾಡ್ತಕ್ಕಂಥ ಪ್ರತಿಯೊಂದು ಅಕ್ಷರವು ನೋಡಿ, ಅಕ್ಷರಗಳು ಸೇರಿ ಶಬ್ದಗಳಾಗುತ್ತೆ, ಶಬ್ದಗಳು ಸೇರಿ ವಾಕ್ಯಗಳಾಗುತ್ತೆ. ಸೊ ನಾವು ಮೊದಲು ಅಕ್ಷರಗಳ ಉಚ್ಚಾರಣೆ, ಆಮೇಲೆ ಶಬ್ದಗಳ ಉಚ್ಚಾರಣೆ, ಆಮೇಲೆ ವಾಕ್ಯಗಳ ಉಚ್ಚಾರಣೆ ಕಡೆ ಗಮನ ಕೊಡಬೇಕಾಗುತ್ತೆ ಫ್ರೆಂಡ್ಸ್. ಸೊ ಇಲ್ಲಿ ಯಾವ ಅಕ್ಷರಗಳು ಹೇಗೆ ಹುಟ್ಟುತ್ತೆ, ಯಾವ ಅಕ್ಷರಗಳನ್ನು ಹೇಗೆ ನಾವು ಉಚ್ಚಾರಣೆ ಮಾಡಬೇಕು ಅನ್ನೋದು ತುಂಬ ಪ್ರಮುಖವಾಗಿದೆ. ನಮ್ಮ ಕನ್ನಡ ವ್ಯಾಕರಣದಲ್ಲಿ ಮತ್ತು ನಮ್ಮ ಕನ್ನಡ ಭಾಷೆಯಲ್ಲಿ ಅಕ್ಷರಗಳು ಹೇಗೆ ಹುಟ್ಟುತ್ತಾ ಹೋಗ್ತವೆ ನೋಡಿ. ಫಸ್ಟ್ದಾಗಿ ನಿಮಗೆ ನೋಡಿ ಕಂಠ ಅಂತ ಇದೆ. ಕಂಠ ಅಂದ್ರೇನು ನೋಡಿ, ಕಂಠ, ಹೌದಾ? ಕಂಠದಲ್ಲಿ ಹುಟ್ಟುವ ವರ್ಣಗಳು. ವರ್ಣಗಳಂದ್ರೆ ಆವಾಗಲೇ ಹೇಳಿದೆ ನಾನು ನಿಮಗೆ, ಅಕ್ಷರಗಳು ಅಂದರೆ ಕಂಠದಿಂದ ಹುಟ್ಟತಕ್ಕಂಥ ಅಕ್ಷರಗಳು. ನಾವು ಉಚ್ಚಾರಣೆ ಮಾಡುವಾಗ ನೀವು ಗಮನಿಸಿ ಫ್ರೆಂಡ್ಸ್, ಅಲ್ಲಿ ಯಾವ ರೀತಿ ಉಚ್ಚಾರಣೆ ಮಾಡ್ತೀವಿ, ಕಂಠದಿಂದ ಬರ್ತಕ್ಕಂಥ ಅಕ್ಷರಗಳು ಯಾವ್ಯಾವು ನೋಡಿ. ಅ, ಆ, ಕ, ಖ, ಗ, ಘ, ಞ.
ಹ ಮತ್ತು ವಿಸರ್ಗ. ನೋಡಿ ಫ್ರೆಂಡ್ಸ್, ಇಲ್ಲಿ ಈ ಅಕ್ಷರಗಳು ಕಂಠದಿಂದ, ನೋಡಿ ಕಂಠದಿಂದ ಯಾವ ರೀತಿ ಉಚ್ಚಾರಣೆ ಆಗ್ತವೆ. ಸೊ ಇದನ್ನು ಗಮನ ಇಟ್ಕೊಂಡು ನೀವು ಕಲಿಬೇಕಾಗುತ್ತೆ. ಯಾಕಂದರೆ ನೀವು ಪ್ರಾರಂಭದಲ್ಲಿ ಏನನ್ನು ಕಲಿತೀರೋ ಕೊನೆವರೆಗೂ ಹಾಗೇ ಇರುತ್ತೆ. ನಾನು ಎಷ್ಟೋ ಸಾರಿ ನಾನೊಬ್ಬ ಟೀಚರಾಗಿ, ನಾನೊಬ್ಬ ಶಿಕ್ಷಕಿಯಾಗಿ ನನ್ನ ಮಕ್ಕಳಿಗೆ ಅದನ್ನೇ ಹೇಳ್ತಾ ಇರ್ತೀನಿ, ಉಚ್ಚಾರಣೆಯನ್ನು ಸರಿಯಾಗಿ ಕಲ್ಕೊಳ್ಳಿ. ಯಾಕೆಂದರೆ ನೀವು ಉಚ್ಚಾರಣೆ ನಾನು ಎಷ್ಟೋ ಸಾರಿ ನೋಡ್ತಾ ಇರ್ತೀನಿ, ಎಷ್ಟೋ ಮಕ್ಕಳು ಶ ಶ ಹೇಳೋದಿಲ್ಲ, ಶೇ ಶೇ ಹೇಳ್ತೀರಾ. ಸೊ ಅಲ್ಲಿ ಶ ಶೇ ತುಂಬ ವ್ಯತ್ಯಾಸ ಇದೆ. ಯ ರ ಲ ವ ಶ ಹೇಳೋದಿಲ್ಲ, ಶೇ ಹೇಳ್ತೀರಾ. ಯ ರ ಲ ವ ಶ ಶ ಸ ಹ ಳ. ನೋಡಿ ಎಷ್ಟು ಸಾರಿ ಮಿಸ್ಟೇಕ್ ಮಾಡ್ತಿರ್ತೀರ. ಸೊ ಇದು ನಿಮಗೆ ಕೊನೆವರೆಗೂ ನೀವು ಎಷ್ಟೇ ಡಿಗ್ರಿ ತೊಗೊಂಡ್ರು ನೀವು ಅದೇ ಹೇಳ್ತಿರ್ತೀರ, ನೆಕ್ಸ್ಟ್ ನಿಮ್ಮ ಮಕ್ಕಳಿಗೂ ನೀವು ಅದೇ ಹೇಳ್ಕೊಡ್ತೀರ. ಸೊ ಹಾಗಾಗಿ ನಾವು ಪ್ರಾರಂಭದಲ್ಲಿಯೇ ಸರಿಯಾದ ಉಚ್ಚಾರಣೆಯನ್ನು ಕಲಿಬೇಕು ಫ್ರೆಂಡ್ಸ್. ಸೊ ನಿಮ್ಮ ಮಕ್ಕಳಿಗೂ ಕೂಡ ಸರಿಯಾದ ಉಚ್ಚಾರಣೆಯನ್ನು ಕಲಿಸ್ಬೇಕು. ಇಲ್ಲ ಅಂದರೆ ಆ ಭಾಷೆ ಏನಾಗುತ್ತೆ, ಕೇಳೋದಕ್ಕೆ ಅಸಹ್ಯ ಅನಿಸುತ್ತೆ, ತಪ್ಪನ್ಸುತ್ತೆ, ಇನ್ನೊಬ್ಬರು ಅಯ್ಯೋ ಇಷ್ಟು ಕೆಟ್ಟದಾಗಿ ಮಾತಾಡ್ತಾನಲ್ಲ ಇವನು ಅನ್ನೋ ಥರ ಆಗುತ್ತೆ. ಸೊ ಹಾಗಾಗಿ ಫ್ರೆಂಡ್ಸ್, ನಾವು ಕರೆಕ್ಟಾಗಿ ಸರಿಯಾಗಿ ಉಚ್ಚಾರಣೆಯ ಕಡೆ ಗಮನ ಕೊಡಬೇಕು. ಈಗ ನೋಡಿ, ಇದು ಕಂಠದಿಂದ ಬರ್ತಕ್ಕಂಥ ಅಕ್ಷರಗಳನ್ನು ನೀವು ನೋಡಿದ್ರಿ. ಸೊ ಅದನ್ನು ಹೇಗೆ ಉಚ್ಚಾರಣೆ ಮಾಡಬೇಕನ್ನೋದು ಮತ್ತೊಂದು ಸಾರಿ ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಸರಿಯಾದ ಉಚ್ಚಾರಣೆ ಕಡೆ ಗಮನ ಕೊಡಿ. ನೋಡಿ, ಅ, ಆ, ಕ, ಖ, ಗ, ಘ, ಞ, ಹ ಮತ್ತು ವಿಸರ್ಗ. ಓಕೆನಾ? ನೆಕ್ಸ್ಟ್ ನೋಡಿ, ಇವು ಕಂಠವರ್ಣಗಳು ಅಂತ ಹೇಳ್ತೀವಿ. ನೆಕ್ಸ್ಟ್ ತಾಲವ್ಯ. ತಾಲವ್ಯ ಅಂದ್ರೇನು? ನೋಡಿ, ದವಡೆ ಮತ್ತು ನಾಲಿಗೆಯ ನೆರವಿನಿಂದ ಹುಟ್ಟುವ ವರ್ಣಗಳು. ನೋಡಿ, ತಾಲವ್ಯ ಅಂದರೆ ದವಡೆ, ಓಕೆನಾ? ನಾಲಿಗೆ ಎರಡರ ಮಧ್ಯೆ ಹುಟ್ಟುತ್ತವೆ, ಅವುಗಳ ಎರಡು ಸಹಾಯದಿಂದ ಉಚ್ಚಾರಣೆ ಆಗ್ತವೆ ಕೆಲವು ಅಕ್ಷರಗಳು. ನೋಡಿ, ನಾವು ಎಲ್ಲ ಅಕ್ಷರಗಳನ್ನು ಉಚ್ಚಾರಣೆ ಮಾಡುವಾಗ ಯಾವ ಯಾವ ರೀತಿ ಅಕ್ಷರಗಳು ಹುಟ್ಟುತ್ತೆ, ಉತ್ಪತ್ತಿ ಆಗುತ್ತೆ ಅನ್ನೋದನ್ನು ನೀವು ಗಮನ ಇಟ್ಟು ಪ್ರೊನೌನ್ಸಿಯೇಷನ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ಆಗ ಓ, ಇದು ತಾಲವ್ಯ ಮತ್ತು ನಾಲಿಗೆ, ದವಡೆ ಮತ್ತು ನಾಲಿಗೆಯ ನೆರವಿನಿಂದ ಹುಟ್ಟಿರ್ತಕ್ಕಂತಹ ಅಕ್ಷರಗಳು ಅಂತ ಗೊತ್ತಾಗುತ್ತೆ. ಹಾಗಿದ್ರೆ ಅವು ಯಾವುವು, ಅವುಗಳನ್ನು ಹೇಗೆ ಉಚ್ಚಾರಣೆ ಮಾಡಬೇಕು? ನೋಡಿ, ಇ, ಈ, ಚ, ಛ, ಜ, ಝ, ಞ, ಯ, ಶ ಇವು ತಾಲವ್ಯಾಕ್ಷರಗಳು. ನೋಡಿ, ನೀವು ಉಚ್ಚಾರಣೆ ಮಾಡುವಾಗ ನಿಮಗೆ ದವಡೆಗೂ ಮತ್ತು ನಾಲಿಗೆಗೂ ಹತ್ತುತ್ತೆ, ಹೌದಾ? ಈ ಅಂತ ಹೇಳುವಾಗ ನೋಡಿ ಹೇಗೆ ದವಡೆ ಮತ್ತು ನಾಲಿಗೆ ಎರಡು ಅಲ್ಲಿ ಕೆಲಸ ಮಾಡುತ್ತೆ. ಹಾಗೆ ನೀವು ಉಚ್ಚಾರಣೆ ಮಾಡುವಾಗ ಅವುಗಳ ಕಡೆ ಗಮನ ಕೊಡಬೇಕು, ನೀಟಾಗಿ ಪ್ರೊನೌನ್ಸಿಯೇಷನ್ ಮಾಡಬೇಕು ಫ್ರೆಂಡ್ಸ್. ನೆಕ್ಸ್ಟ್ ನೋಡಿ, ಮೂರ್ಧನ್ಯ. ನೋಡಿ, ಶಿರಸ್ಸನ್ನೇ ಮೂರ್ಧ ಎನ್ನುವರು. ಇಲ್ಲಿಂದಲೇ ಹುಟ್ಟುವ ಅಕ್ಷರಗಳು. ಧ್ವನಿಯ ಅಭಿವ್ಯಕ್ತಿ ಸ್ಥಾನಗಳು ಮೂರು: ನಾಭಿ, ಶಿರಸ್ಸು, ಕಂಠ. ಅವು ಯಾವ ಯಾವ ಅಕ್ಷರಗಳು ಅಂದರೆ ರು, ಠ, ಠ, ಡ, ಢ, ಣ, ರ, ಶ ಇವು ಮೂರ್ಧನ್ಯ ಅಕ್ಷರಗಳು. ಸೊ ಮೂರ್ಧನ್ಯ, ಮೂರ್ಧ ಅಂದ್ರೆ ಏನು? ಶಿರಸ್ಸು. ಶಿರಸ್ಸು ಅಂದರೆ ತಲೆ. ಅಂದರೆ ಧ್ವನಿಗಳು ಯಾವ ರೀತಿಯಿಂದ ಹುಟ್ಟುತ್ತೆ, ಅಕ್ಷರಗಳು ಯಾವ ರೀತಿಯಿಂದ ಹುಟ್ಟುತ್ತೆ ನೋಡಿ. ಇಲ್ಲಿ ಧ್ವನಿಯ ಅಭಿವ್ಯಕ್ತಿ ಸ್ಥಾನಗಳು ಮೂರು. ನೋಡಿ, ಧ್ವನಿ ಅಂದರೆ ಹುಟ್ಟೋದು ಒಂದು ನಾಭಿಯಿಂದ. ನಾಭಿ ಅಂದರೆ ಹೊಕ್ಕಳು, ಶಿರಸ್ಸು ಅಂದರೆ ತಲೆ, ಕಂಠ ಅಂದರೆ ಈ ಮತ್ತೆ ಗಂಟಲ ಮಧ್ಯೆ ಇರುತ್ತಲ್ಲ ಅದು ಕಂಠ. ಓಕೆನಾ? ನಾವು ನೋಡಿ ನಗೋವಾಗ ಹೇಳ್ತಾರೆ, ನೀನು ಹೊಟ್ಟೆಯಿಂದ ನಗ್ ನಗಬೇಕು ಅಂತ. ಸುಮ್ಮನೆ ಮೇಲ್ಮಾತಿಗೆ ನಗೋದಕ್ಕೂ ಹೊಟ್ಟೆಯಿಂದ ನಗಬೇಕು ಅಂದರೆ ಹೊಕ್ಕಳದಿಂದ, ನಾಭಿಯಿಂದ ಬರಬೇಕು ನಗು. ನೀನು ಮಾತಾಡೋದ್ರಿಂದ ಹೃದಯದಿಂದ ಮಾತಾಡು ಅಂತ ಹೇಳ್ತಾರೆ, ಸುಮ್ಮನೆ ಮೇಲ್ಮಾತಿಗೆ ಮಾತಾಡಬೇಡ ಅಂತ ಹೇಳ್ತಾರೆ. ಅಂದರೆ ನಾವೊಂದು ಪ್ರತಿಯೊಂದು ಒಂದು ಮಾತಾಡುವಾಗಲಿ ನಾವು ಹೇಳ್ತಕ್ಕಂಥ ಒಂದು ಮಾತುಗಳು ಇನ್ನೊಬ್ಬರಿಗೆ ಅದು ಹೇಗಿರುತ್ತೆ ಅಂದರೆ, ನೀನು ನಿಜವಾಗ್ಲೂ ಮಾತಾಡ್ತಾ ಇದೀಯಾ ಅಥವಾ ಹೃದಯದಿಂದ ಮಾತಾಡ್ತಾ ಇದೀಯಾ ಅಥವಾ ನಾಟಕೀಯವಾಗಿ ಮಾತಾಡ್ತಾ ಇದೀಯಾ ಅನ್ನೋದು ಗೊತ್ತಾಗ್ಬಿಡುತ್ತೆ, ಹೌದಾ? ಸೊ ಅದಕ್ಕೋಸ್ಕರ ನಮ್ಮ ಹುಟ್ಟತಕ್ಕಂಥ ನಮ್ಮ ಧ್ವನಿಗಳು ಯಾವ ರೀತಿ ಇರುತ್ತೆ ನೋಡಿ. ದುಃಖ ಆದಾಗ ಯಾವ ರೀತಿ ಮಾತಾಡ್ತೀವಿ, ಸಂತೋಷ ಆದಾಗ ಯಾವ ರೀತಿ ಮಾತಾಡ್ತೀವಿ. ಸೊ ಅಲ್ಲಿ ಬರ್ತಕ್ಕಂಥ ಧ್ವನಿ ಎಲ್ಲಿಂದ ಬರುತ್ತೆ? ನಾಭಿಯಿಂದ ಬರುತ್ತಾ, ಶಿರಸ್ಸಿಂದ ಬರುತ್ತಾ, ಕಂಠದಿಂದ ಬರುತ್ತಾ? ಆ ಮೇಲ್ಮೇಲ್ ಮಾತಿಗೆ ಮಾತಾಡಿ ಕಳಿಸ್ಬಿಡ್ತಾರೆ ಅಂತ ಹೇಳ್ತಾರೆ, ಹೌದಾ? ಅಂದರೆ ನಾವು ಪ್ರತಿಯೊಂದನ್ನು ಗಮನಿಸಿದಾಗ ನಾವು ಹುಟ್ಟತಕ್ಕಂಥ ಅಕ್ಷರಗಳು, ಧ್ವನಿಗಳು ಹೇಗಿರುತ್ತೆ ನೋಡಿ. ಪ್ರತಿದಿನ ನಮ್ಮ ಜೀವನದಲ್ಲಿ ಇವು ನಡೀತಾ ಇರುತ್ತೆ, ಹೌದಾ? ಸೊ ಇವುಗಳ ಕಡೆ ಗಮನ ಕೊಡಬೇಕು. ಆಗ ಅಕ್ಷರಗಳು ಹೇಗೆ ಉಚ್ಚಾರಣೆ ಆಗುತ್ತೆ ನೋಡಿ. ಈ ಮೂರ್ಧನ್ಯ ಅನ್ನೋದು ತಲೆಯಿಂದ, ತಲೆ ಮಾತಾಡುತ್ತಾ ಅಂತ ಕೇಳ್ಬೋದು ನೀವು. ಇಲ್ಲ, ಅಲ್ಲಿ ನಾವು ಮನಸ್ಸು, ನಮ್ಮ ಮನಸ್ಸು ಯಾವ ರೀತಿ ವರ್ಕ್ ಮಾಡುತ್ತೆ, ಯಾವ ರೀತಿ ಉಚ್ಚಾರಣೆ ಆಗುತ್ತೆ ನೋಡಿ. ಆ ಅಕ್ಷರಗಳು ನೋಡಿ, ರು, ಠ, ಠ, ಡ, ಢ, ಣ, ರ, ಶ ಇವು ಮೂರ್ಧನ್ಯ, ಹೌದಾ? ಅರ್ಥ ಆಯ್ತಲ್ಲ ನಿಮಗೆ ಯಾವ ರೀತಿ ಅಕ್ಷರಗಳು ಹುಟ್ಟುತ್ತವೆ. ನೆಕ್ಸ್ಟ್ ನೋಡಿ, ದಂತ್ಯ. ದಂತ್ಯ ಅಂದರೆ ನೋಡಿ ಹಲ್ಲು, ಹೌದಾ? ದಂತಗಳು ಅಂತ ಹೇಳ್ತೀವಿ, ಹಲ್ಲುಗಳು. ಸೊ ಹಲ್ಲುಗಳ ಸಹಾಯದಿಂದ ಯಾವ ರೀತಿ ಅಕ್ಷರಗಳು ಇರ್ತವೆ ನೋಡಿ. ಹಲ್ಲುಗಳ ಸಹಾಯದಿಂದ ಹುಟ್ಟತಕ್ಕಂಥ ಅಕ್ಷರಗಳು ಥ, ಥ, ಧ, ಧ, ಲ, ಸ. ನೋಡಿ, ಇವು ಒಂದು ಹಲ್ಲುಗಳು ಟಚ್ ಆಗುತ್ತೆ, ಆ ರೀತಿಯಾಗಿ ಉಚ್ಚಾರಣೆ ಮಾಡ್ತಕ್ಕಂತಹ ಅಕ್ಷರಗಳು ನೋಡಿ. ಈ ಒಂದು ಕನ್ನಡದಲ್ಲಿರ್ತಕ್ಕಂಥ ನಲವತ್ತೊಂಬತ್ತು ಅಕ್ಷರಗಳು ಹೇಗೆ ಹೇಗೆ ಉಚ್ಚಾರಣೆ ಆಗ್ತವೆ, ಹೌದಾ? ನೆಕ್ಸ್ಟ್ ನೋಡಿ, ಓಷ್ಠ, ತುಟಿಯ ಸಹಾಯದಿಂದ ಹುಟ್ಟುವ ಅಕ್ಷರಗಳು. ನೋಡಿ, ಓಷ್ಠ ಅಂದರೆ ತುಟಿ, ಓಕೆನಾ? ಓಷ್ಠ ಅಂದರೆ ತುಟಿಯ ಸಹಾಯದಿಂದ ಯಾವ್ಯಾವ ಅಕ್ಷರಗಳು? ಉ, ಊ, ಫ, ಫ, ಭ, ಭ, ಮ. ನೋಡಿ, ನೀವು ಉಚ್ಚಾರಣೆ ಮಾಡುವಾಗ ನೀವು ಈ ಶಬ್ದಗಳನ್ನು ಅಂದರೆ ಅಕ್ಷರಗಳನ್ನು ಹೇಳುವಾಗ ನೋಡಿ ಎರಡು ತುಟಿಗಳು ಏನಾಗುತ್ತೆ, ಹತ್ಕೊಂಡು ಉಚ್ಚಾರಣೆ ಆಗುತ್ತೆ, ಹೌದಾ? ಅದಕ್ಕೆ ಹೇಳೋದು ಓಷ್ಠ ಅಂದರೆ ಒಂದು ತುಟಿಯ ಸಹಾಯದಿಂದ ಒಂದು ಉಚ್ಚಾರಣೆ ಆಗ್ತಕ್ಕಂತಹ ಅಕ್ಷರಗಳು, ಓಕೆನಾ? ನೆಕ್ಸ್ಟ್ ನೋಡಿ, ನಾಸಿಕ, ಮೂಗಿನ ಸಹಾಯದಿಂದ ಹುಟ್ಟುವ ವರ್ಣಗಳು. ನೋಡಿ, ನಾಸಿಕ ಅಂದರೆ ಮೂಗು ಫ್ರೆಂಡ್ಸ್, ಓಕೆನಾ? ಮೂಗಿನ ಸಹಾಯದಿಂದ ನೋಡಿ, ಕೆಲವರು ಮೂಗಿಂದ ಮಾತಾಡ್ತಿರ್ತಾರೆ, ಏ ನೋಡೋಳು ಮೂಗಿಂದ ಮಾತಾಡ್ತಾಳೆ ಅಂತ ಹೇಳ್ತೀವಿ. ಅಂದರೆ ನಾಸಿಕ. ಕೆಲವರು ಉಚ್ಚಾರಣೆ ಅವ್ರ ಮಾತುಗಳೇ ಹಾಗೆ ಮೂಗಿನಿಂದನೇ ಮಾತಾಡ್ತಾ ಇರ್ತಾರೆ. ಸೊ ಅಂತಹ ಅಕ್ಷರಗಳು ಕೆಲವಿದ್ದಾವೆ. ಯಾವ್ಯಾವು? ಞ, ಞ, ನ, ನ, ಮ. ನೋಡಿ, ಇವು ನಾವು ಉಚ್ಚಾರಣೆ ಮಾಡುವಾಗ ಮೂಗು ಹೇಗೆ ವರ್ಕ್ ಮಾಡುತ್ತೆ, ಹೌದಾ? ಇವುಗಳನ್ನು ಅನುನಾಸಿಕಗಳು ಅಂತ ಹೇಳ್ತೀವಿ ನಾವು, ಅನುನಾಸಿಕ ಅಕ್ಷರಗಳು, ಓಕೆನಾ? ಅರ್ಥ ಆಯ್ತಲ್ಲ? ನೆಕ್ಸ್ಟ್ ನೋಡಿ, ಕಂಠ ತಾಲವ್ಯ. ನೋಡಿ, ಕಂಠ ಮತ್ತು ತಾಲವ್ಯ. ಸೊ ಇಲ್ಲಿ ಕಂಠ ಮತ್ತು ತಾಲು, ತಾಲು ಅಂದರೆ ಏನು? ಕಿರುನಾಲಿಗೆ. ಕಂಠ ಅಂದರೆ ಇವಾಗಲೇ ನಾನು ಹೇಳಿದ್ದೀನಿ. ಈ ಕಂಠ ತಾಲವ್ಯ ಎರಡು ಒಂದು ಮಿಕ್ಸ್ ಆಗಿ ಮಾತಾಡ್ತಕ್ಕಂಥ ಶಬ್ದಗಳು. ಎರಡರ ಸಹಾಯದಿಂದ ಕಿರುನಾಲಿಗೆನೂ ವರ್ಕ್ ಆಗುತ್ತೆ, ಗಂಟ್ಲು ಎರಡಕ್ಕೂ ಹತ್ಕೊಂಡು ಹುಡ್ತಕ್ಕಂಥ ಅಕ್ಷರಗಳು ಎ, ಎ, I. ನೋಡಿ, ಎ, ಎ, I. ನೋಡಿ ಹೇಗೆ ಉಚ್ಚಾರಣೆ ಆಗುತ್ತೆ. ನೀವು ಪ್ರಯತ್ನ ಪಡಿ, ನಿಮ್ಗೆ ಗೊತ್ತಾಗುತ್ತೆ. ನೀವು ಪ್ರಯತ್ನ ಪಡದೆ ನೀವು ಅಕ್ಷರಗಳನ್ನ ಉಚ್ಚಾರಣೆ ಮಾಡದೇ ಇದ್ದರೆ ನಿಮ್ಗೆ ಗೊತ್ತಾಗೋದಿಲ್ಲ. ಸೊ ನಾನು ಸುಮ್ಮನೆ ಹೇಳ್ತೀನಿ, ಏನೋ ಹೇಳಿದ್ರು ಅಂತ ನಿಮ್ಗೆ ಅನ್ಸ್ಬಿಡ್ಬೋದು. ಬಟ್ ನೀವಲ್ಲಿ ನೀವು ಉಚ್ಚಾರಣೆ ಮಾಡಿದಾಗ ನಿಮಗೆ ಅದು ಅನುಭವಕ್ಕೆ ಬರುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ನೋಡಿ, ಕಂಠೋಷ್ಠ. ಕಂಠೋಷ್ಠ ಅಂದ್ರೇನು? ನೋಡಿ, ಕಂಠ ಮತ್ತು ಓಷ್ಠ. ಓಷ್ಠ ಅಂದರೆ ತುಟಿ ಅಂತ ಹೇಳಿದೆ. ಕಂಠ ಮತ್ತು ತುಟಿಗಳ ಸಹಾಯದಿಂದ, ಕಂಠ ಮತ್ತು ತುಟಿಗಳ ಸಹಾಯದಿಂದ ಜನಿಸುವ ವರ್ಣಗಳು ಓ, ಓ, ಔ. ನೋಡಿದ್ರ ಫ್ರೆಂಡ್ಸ್, ಈ ರೀತಿ ಎರಡರ ಒಂದು ಸಹಾಯದಿಂದ, ಕಂಠ ಮತ್ತು ತುಟಿಗಳ ಸಹಾಯದಿಂದ ಓ, ಓ, ಔ ಈ ಅಕ್ಷರಗಳು ಹುಟ್ಟುತ್ತೆ. ಸೊ ನೆಕ್ಸ್ಟ್ ನೋಡಿ, ದಂತೋಷ್ಠ, ಹಲ್ಲು ಮತ್ತು ತುಟಿಗಳ ಸಹಾಯದಿಂದ ಹುಟ್ಟುವ ವರ್ಣಗಳು. ವ ಒಂದೇ ಅಕ್ಷರ, ಹಲ್ಲು ಮತ್ತು ತುಟಿ, ವ. ನೋಡಿ ಉಚ್ಚಾರಣೆ ಮಾಡಿ ವ ಹೇಗೆ ಗೊತ್ತಾಗುತ್ತೆ ಅಲ್ವಾ ನಿಮಗೆ? ಅದೇ ಥರ ಕಂಠನಾಸಿಕ. ನೋಡಿ, ಕಂಠ ಮತ್ತು ಮೂಗಿನಿಂದ ಉಚ್ಚರಿಸ್ತಕ್ಕಂಥದ್ದು ಯಾವುದು? ಅನುಸ್ವಾರ. ನೋಡಿ, ಕಂಠ ಮತ್ತು ಮೂಗಿನ ಸಹಾಯದಿಂದ ಅನುಸ್ವಾರ ಜನಿಸುತ್ತೆ, ಅಂದರೆ ಹುಟ್ಟುತ್ತೆ. ಯಾವುದದು? ಅನುಸ್ವಾರ. ನೋಡಿ, ಅನುಸ್ವಾರ ವಿಸರ್ಗ, ಒಂದು ಸೊನ್ನೆ ಬರೋದು ಅನುಸ್ವಾರ, ಓಕೆನಾ? ಹೀಗೆ ನಮಗೆ ಯಾವ ರೀತಿ ವರ್ಣಗಳು ಅಕ್ಷರಗಳು ಉಚ್ಚಾರಣೆ ಆಗುತ್ತೆ, ಅವುಗಳ ಉತ್ಪತ್ತಿ ಸ್ಥಾನ ಯಾವುದು, ಹೇಗೆ ನಾವು ಅವುಗಳನ್ನು ಉಚ್ಚಾರಣೆ ಮಾಡಬೇಕು, ಸೊ ಇವುಗಳನ್ನೆಲ್ಲ ತಿಳ್ಕೊಂಡಾಗ ನಮಗೆ ತಪ್ಪಿಲ್ಲದಂಥ ಒಂದು ಉಚ್ಚಾರಣೆ ಸಾಧ್ಯವಾಗುತ್ತೆ. ಅರ್ಥ ಆಯ್ತಲ್ಲ ಫ್ರೆಂಡ್ಸ್? ನಿಮ್ಗೆ ಏನಾದ್ರು ಸಂದೇಹ ಇದ್ದರೆ ಖಂಡಿತ ಕೇಳಿ, ನಾನು ಹೇಳ್ತೀನಿ. ಹಾಗೆಯೇ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೀವು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಫಸ್ಟ್ ಲೈಕ್ ಮಾಡಿ. ಓಕೆನಾ ಫ್ರೆಂಡ್ಸ್? ಧನ್ಯವಾದಗಳು.